ಕೋವಿಡ್ ಹಗರಣದ ವರದಿ ಸಿಎಂ ಸಿದ್ದರಾಮಯ್ಯ ಕೈ ಸೇರ್ತಾ ಇದ್ದಂತೆ ಸಚಿವರಿಗೆ ಔತಣಕೂಟ ಏರ್ಪಡಿಸಿದ್ದಾರೆ. ಸಿಎಂ ಕಾವೇರಿ ನಿವಾಸದಲ್ಲಿ ಸಚಿವರ ಡಿನ್ನರ್ ಮೀಟಿಂಗ್ ಅನ್ನ ನಡೆಸಲಾಗಿದೆ. ಇನ್ನೊಂದು ಕಡೆ ಸಿಎಂ ಔತಣಕೂಟ ಬಿಜೆಪಿ ನಾಯಕರ ನಿದ್ದೆಗೆಡಿಸಿದೆ. ಬಿಜೆಪಿ ಲೀಡರ್ಸ್ಗೆ ಟೆನ್ಷನ್ ಶುರುವಾಗಿದೆ. ಪ್ರಾಸಿಕ್ಯೂಷನ್ಗೆ ಬಾಕಿ ಇರುವ ಪ್ರಕರಣದ ಬಗ್ಗೆ ರಾಜ್ಯಪಾಲರ ಉತ್ತರಕ್ಕೆ ಪ್ರತಿಕ್ರಿಯಿಸುವುದಕ್ಕೆ ಡಿಸಿಎಂ ಡಿಕೆಶಿ ನಿರಾಕರಿಸಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಕಾರ್ಯಕರ್ತ ಅಬ್ರಹಾಂ ಆರ್ಟಿಐ ಅಡಿ ಅರ್ಜಿಯನ್ನ ಸಲ್ಲಿಸಿದ್ರು. ಯಾವುದೇ ಪ್ರಕರಣಗಳು ಬಾಕಿ ಇಲ್ಲ ಎಂದು ಗವರ್ನರ್ ಉತ್ತರವನ್ನ ನೀಡಿದ್ರು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ ವಿಚಾರವಾಗಿ ಗದಗದ ಶಿರಹಟ್ಟಿಯಲ್ಲಿ ಕೇಂದ್ರ ಸಚಿವ ಜೋಶಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ತಪ್ಪು ಮಾಡಿಲ್ಲ ಅಂದ್ರೆ ಭಯ ಯಾಕೆ? ಮೊದಲು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮತ್ತೊಬ್ಬರನ್ನ ಸಿಎಂ ಮಾಡಿ. ಕಾಂಗ್ರೆಸ್ ಸರ್ಕಾರ ಬೀಳಿಸುವ ಉದ್ದೇಶ ಬಿಜೆಪಿಗೆ ಇಲ್ಲ, ಇದು ನನ್ನ ಹಾಗೂ ಬಿಜೆಪಿಯ ಸ್ಪಷ್ಟ ಅಭಿಪ್ರಾಯ ಅಂತ ಗುಡುಗಿದ್ರು.
ಅದಕ್ಕೆ ಜಾತಿಯ ಹೆಸರಿನಲ್ಲಿ ರಕ್ಷಣೆ ತೆಗೆದುಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಆಯ್ತು, ನಿಮಗೆ ಕಾಂಗ್ರೆಸ್ ಪಾರ್ಟಿಯವರಿಗೆ ನಿಮಗೆ ಭಾಳ ಪ್ರೇಮ ಅದಲ್ಲ, ತನಿಖೆ ಆಗುವವರೆಗೆ ಇನ್ನೊಬ್ಬ OBC ನಿಮ್ಮ ಹೆಸರಲ್ಲ ಮುಖ್ಯಮಂತ್ರಿ, ನಾವು ನಿಮ್ಮ ಸರ್ಕಾರ ಬೀಳಿಸೋದಿಲ್ಲ. ಇದು ನನ್ನ ಸ್ಪಷ್ಟವಾದಂಥ ನನ್ನ ಅಭಿಪ್ರಾಯ, ನಮ್ಮ ಪಾರ್ಟಿ ಅಭಿಪ್ರಾಯ. ಯಾವ ಕಾರಣಕ್ಕೂ ಜನ 136 ಸೀಟನ್ನು ಕಾಂಗ್ರೆಸ್ ಪಾರ್ಟಿಗೆ ಕೊಟ್ಟಿದ್ದಾರೆ 2023ರಲ್ಲಿ. ನಾವು ಈ ಸರ್ಕಾರವನ್ನು ಕೆಡುವ ಯಾವ ಪ್ರಯತ್ನವನ್ನು ಮಾಡೋದಿಲ್ಲ. ನೀವು ಇನ್ನೊಬ್ಬನ ಮಾಡಿರಿ ತೆಗೆದು, ನಿಮ್ಗೆ ಯಾಕೆ ಅಷ್ಟು ಭಯ? ಒಮ್ಮೆ ತೆಗೆದುಬಿಟ್ರೆ ನಾ ಮೂಲಿ ಗುಂಪಾಗ್ತೇನೆ ಅಂತ ಭಯ.
ಇನ್ನು ಇದೇ ಸಂದರ್ಭದಲ್ಲಿ ಮುಡಾ ಹಗರಣದ ಬೆನ್ನಲ್ಲೇ ಬಿಜೆಪಿಯ ಮಾಜಿ ಸಿಎಂ ಸೇರಿದಂತೆ ಹಲವರು ಕೋರ್ಟ್ನಿಂದ ಸ್ಟೇ ತಂದಿರೋ ಬಗ್ಗೆ ಜೋಶಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸ್ಟೇ ತರೋದ್ರ ಅರ್ಥ ಏನೋ ಆಗಿಯೇ ಬಿಟ್ಟಿದೆ ಅಂತ ಅಲ್ಲ, ದಾಖಲೆಗಳಿಲ್ಲದೆ ಅಸಂಬದ್ಧ ಆರೋಪ ಮಾಡ್ತಾ ಇದ್ದಾರೆ, ಹೀಗಾಗಿ ಆ ರೀತಿ ಪ್ರಸಾರ ಮಾಡಬಾರದು ಅಂತ ಕೆಲವರು ಹೋಗಿರಬಹುದು ಅಂತ ಸಮರ್ಥನೆಯನ್ನ ಕೊಟ್ಟಿದ್ದಾರೆ.
ಇದು ಅರ್ಥ ಏನೋ ಆಗೇ ಬಿಟ್ಟಿದೆ ಅಂತಲ್ಲ, ಯಾಕಂದ್ರೆ ಕೆಲವರು ಅನಗತ್ಯವಾದಂಥ ವಿವಾದಾತ್ಮಕವಾದಂಥ ಕುಚೋದ್ಯತನದ ಕೆಲವರು, ನಾನು ಯಾರ ಬಗ್ಗೆನೂ ಹೆಸರು ತೆಗೆದುಕೊಂಡು ಹೇಳ್ತಾ ಇಲ್ಲ, ಹಂಗಾಗಿ ಯಾರು ನನಗೆ ಅಂದಾರ ಅಂತ ತಿಳ್ಕೊಳ್ಳೋದು ಬೇಡ. ಈ ಮೂಡ ಮತ್ತು ವಾಲ್ಮೀಕಿ ಹಗರಣ ಒಂಥರ ರಾಜಕಾರಣದಲ್ಲಿ ಪರಸ್ಪರ ಅಸಂಬದ್ಧ ಆರೋಪಗಳನ್ನು ಮಾಡ್ತಾ ಇದ್ದಾರೆ, ವಿತೌಟ್ ಡಾಕ್ಯುಮೆಂಟು ಇತ್ಯಾದಿ ಇತ್ಯಾದಿ. ಆ ರೀತಿ ಪ್ರಸಾರ ಮಾಡಬಾರ್ದು ಅಂತ ಕೆಲವರು ಹೋಗಿರ್ಬೋದು. ಅದ್ರ ಬಗ್ಗೆ ನಾನು ಹೆಚ್ಚು ಕಾಮೆಂಟ್.
ಮಾಜಿ ಸಿಎಂ HD ಕುಮಾರಸ್ವಾಮಿಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದ ಬಗ್ಗೆಯೂ ಕೇಂದ್ರ ಸಚಿವ ಜೋಶಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಪ್ರಕರಣ 2005-6ರಿಂದಲೇ ನಡೆದಿದೆ. 13ರಲ್ಲಿ ನಿಮ್ಮದೇ ಸರ್ಕಾರ ಇತ್ತು. 2018ರಲ್ಲಿ ನೀವೇ ಕುಮಾರಸ್ವಾಮಿ ಕರೆತಂದು ಸಿಎಂ ಮಾಡಿದ್ರಿ. ಯಾರಿಗೆ ಕತೆ ಹೇಳ್ತಾ ಇದ್ದೀರಾ? ಜನ ಎಲ್ಲ ಮರ್ತಿದ್ದಾರೆ ಅಂತ ತಿಳಿದಿದ್ದೀರಾ ಅಂತ ಹೇಳಿ ಕಿಡಿಕಾರಿದ್ದಾರೆ.
ಈ ಪ್ರಕರಣ ಯಾವಾಗಿಂದ ನಡೆದದ? 2005-6ರಿಂದ ನಡೆದದ. 2013ರಲ್ಲಿ ಸರ್ಕಾರದಲ್ಲಿ ಯಾರಿದ್ರು?
ಯಾರಿದ್ರಿ ಸಾಹೇಬ್ರ? ಸಿದ್ದರಾಮಯ್ಯನವ್ರು ಇದ್ರದಲ್ಲ. 2018ರಿಂದ 19 ಅರ್ಧ ಅಂದ್ರೆ 1.5 ವರ್ಷ ಕುಮಾರಸ್ವಾಮಿನ ಕರ್ಕೊಂಬಂದು ಮುಖ್ಯಮಂತ್ರಿ ಯಾರು ಮಾಡಿದ್ರು? ಯಾರಿಗೆ ಕತೆ ಹೇಳ್ತೀರಿ ನೀವು? ಜನ ಎಲ್ಲ ಜನ ಸುಮ್ಮನೆ ಇರ್ತಾರ ಅಂತಂದ್ರೆ ಮರ್ತು ಬಿಟ್ರ ಅಂತ ತಿಳ್ಕೊಬೇಡ್ರಿ. 2004-5ರಲ್ಲಿ ಆದಂಥ ಸೋಕಾಲ್ಡ್ ಹಗರಣವನ್ನು ನೀವ್ಯಾಕೆ 13ರಲ್ಲಿ ಆ್ಯಕ್ಷನ್ ತಗೊಳ್ಳಿಲ್ಲ?
ಬ್ರಾಹ್ಮಣ ವರ್ಸಸ್ ಲಿಂಗಾಯತ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡೋದಕ್ಕೆ ಜೋಶಿ ನಿರಾಕರಿಸಿದ್ರು. ಇಬ್ಬರು ಶ್ರೀಗಳನ್ನ ಭೇಟಿಯಾಗ್ತೀನಿ ಅಂತ ಹೇಳಿ ಬಂದಿದ್ದೇನೆ. ಚುನಾವಣೆಯಲ್ಲಿ ಆಗಿದ್ದು ಆಗ ಹೋಗಿದೆ, ಅವರ ಆಶೀರ್ವಾದವನ್ನ ನಾನು ಪಡಿತೀನಿ, ತಪ್ಪಾಗಿದ್ರೆ ಕ್ಷಮಿಸಿ ಆಶೀರ್ವಾದ ಮಾಡಿ ಅಂತ ಕೇಳ್ತೀನಿ ಅಂದ್ರು.
ಏನು ಪ್ರತಿಕ್ರಿಯೆ ವ್ಯಕ್ತಪಡಿಸಲ್ಲ. ನಾನು ಇಷ್ಟನ್ನು ಮಾತ್ರ ಹೇಳ್ತೀನಿ. ನೀವು ಚಂದ್ರು ಲಮಾಣಿ ಅವರು ಇಲ್ಲೇ ಇದ್ದಾರೆ ಕೇಳಿದ್ರೆ, ನಾನು ಚಂದ್ರು ಲಮಾಣಿ ಅವರಿಗೆ ನಿನ್ನೆನೇ ಹೇಳಿದ್ದೆ, ನಾನು ಮಠಕ್ಕೆ ಬರ್ತಾ ಇದ್ದೀನಿ, ಇಬ್ಬರು ಶ್ರೀಗಳಿದ್ದರೆ ಇಬ್ಬರು ಶ್ರೀಗಳನ್ನು ನಾನು ಭೇಟಿ ಮಾಡಿ ಅವರ ಆಶೀರ್ವಾದ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಅದ್ಯಾವುದು ನನಗೆ ಆ ಟೈಮ್ದಲ್ಲಿ ಏನಾಗಿತ್ತು ಆಗಿ ಹೋಗಿದೆ. ಅವರ ಆಶೀರ್ವಾದ ನಾನು ಇವತ್ತಿಲ್ಲ ನಾಳೆ ತೆಗೆದುಕೊಳ್ತೇನೆ. ಮತ್ತು ನಾನು ಇದನ್ನು ಹೇಳ್ತೇನೆ, ಅಕಸ್ಮಾತ್ ಏನಾದರೂ ತಪ್ಪಾಗಿದೆ ಅಂತಂದ್ರೆ ನಮ್ಮನ್ನು ಕ್ಷಮಿಸಿ ಆಶೀರ್ವಾದ ಮಾಡಿ.
ಗದಗ ಜಿಲ್ಲೆ ಶಿರಹಟ್ಟಿ ಫಕೀರೇಶ್ವರ ಸಂಸ್ಥಾನ ಮಠಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಭೇಟಿಯನ್ನ ನೀಡಿ ಫಕೀರ ಸಿದ್ದರಾಮ ಶ್ರೀಗಳ ಆಶೀರ್ವಾದವನ್ನ ಪಡೆದರು. ಮಠದಲ್ಲಿ ಕಿರಿಯ ಶ್ರೀ ಇಲ್ಲದ ಹಿನ್ನೆಲೆ ಹಿರಿಯ ಶ್ರೀಗಳನ್ನ ಜೋಶಿ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ರು. ಚುನಾವಣೆ ಮುನ್ನ ಜೋಶಿಗೆ ಎದುರಾಳಿ ಫಕೀರ ದಿಂಗಾಲೇಶ್ವರ ಶ್ರೀ ಸ್ಪರ್ಧಿಸಿದ್ರು. ಹೀಗಾಗಿ ಇದೀಗ ಜೋಶಿ ಭೇಟಿ ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ಪ್ರಕರಣದಲ್ಲಿ ಆರೋಪಿಗಳು ಜಾಮೀನು ಅರ್ಜಿ ಸಲ್ಲಿಸಿದ್ರು. A1 ಆರೋಪಿ ಪವಿತ್ರ ಗೌಡ, A7 ಆರೋಪಿ ಅನುಕುಮಾರ್ ಜಾಮೀನು ಅರ್ಜಿಯನ್ನ ಸಿಸಿಎಚ್ 57ನೇ ನ್ಯಾಯಾಲಯ ವಜಾ ಮಾಡಿದೆ. ಇನ್ನಷ್ಟು ದಿನ ಪವಿತ್ರ ಅನುಕುಮಾರ್ಗೆ ಪರಪ್ಪನ ಅಗ್ರಹಾರವೇ ಗತಿಯಾಗಿದ್ದು ಸದ್ಯಕ್ಕೆ ರಿಲೀಫ್ ಇಲ್ಲದಂತಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ಕಲಬುರಗಿ ಸೆಂಟ್ರಲ್ ಜೈಲಿಗೆ ದರ್ಶನ್ ಮ್ಯಾನೇಜರ್ ನಾಗರಾಜ್ನನ್ನ ಕರೆತರಲಾಯಿತು. ಪರಪ್ಪನ ಅಗ್ರಹಾರ ಜೈಲಿನಿಂದ ಕಲಬುರಗಿಗೆ ಪೊಲೀಸರು ಕರೆತಂದಿದ್ದಾರೆ. ಬಿಗಿ ಭದ್ರತೆಯಲ್ಲಿ A11 ಆರೋಪಿ ನಾಗರಾಜ್ನನ್ನ ಕಲಬುರಗಿ ಜೈಲಿಗೆ ಶಿಫ್ಟ್ ಮಾಡಲಾಯಿತು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ 10ನೇ ಆರೋಪಿ ವಿನಯ್ನನ್ನ ವಿಜಯಪುರ ಕೇಂದ್ರ ಕಾರಾಗೃಹಕ್ಕೆ ಸ್ಥಳಾಂತರಿಸಲಾಗಿದೆ. ಆರೋಪಿ ವಿನಯ್ ಆರೋಗ್ಯ ತಪಾಸಣೆ ಹಾಗೂ ಇತರ ಕಾನೂನು ಪ್ರಕ್ರಿಯೆ ಬಳಿಕ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಮಾಡಲಾಯಿತು. ವಿಶೇಷ ಸೆಲ್ಗಳ ಪೈಕಿ ಸೆಲ್ ನಂಬರ್ 1ರಲ್ಲಿ ವಿನಯ್ನನ್ನ ಇರಿಸಲಾಗಿದೆ. ಜೊತೆಗೆ 14,433 ನೂತನ ಕೈದಿ ನಂಬರ್ ಅನ್ನ ನೀಡಲಾಗಿದೆ.
ವಿಜಯಲಕ್ಷ್ಮಿ ಭೇಟಿ ಬಳಿಕ ದರ್ಶನ್ ತಂಗಿಯ ಪತಿ ದರ್ಶನ್ ಭೇಟಿಯಾದ್ರು. ಬಳಿಕ ಜೈಲಾಧಿಕಾರಿಗಳಿಗೆ ದರ್ಶನ್ ಸಂಬಂಧಿ ಪತ್ರವನ್ನು ಕೊಟ್ಟಿದ್ದಾರೆ. ದರ್ಶನ್ ಅನಾರೋಗ್ಯಕ್ಕೆ ಸಂಬಂಧ ದಾಖಲೆ ಕೊಟ್ಟಿರುವ ಸಾಧ್ಯತೆಗಳಿವೆ ಅಂತ ಹೇಳಲಾಗ್ತಾ ಇದೆ. ಇನ್ನು ವೆಸ್ಟರ್ನ್ ಟಾಯ್ಲೆಟ್ ಸರ್ಜಿಕಲ್ ಚೇರ್ಗೆ ದರ್ಶನ್ ಮನವಿಯನ್ನ ಮಾಡಿದ್ರು. ಜೂನಿಯರ್ ಎನ್ಟಿಆರ್ ಜೊತೆ ಅಣ್ಣ ತಮ್ಮನ ಸಂಬಂಧ ಫೀಲ್ ಆಗುತ್ತೆ ಅಂತ ಉಡುಪಿ ಕೃಷ್ಣ ಮಠದಲ್ಲಿ ನಟ ರಿಷಬ್ ಶೆಟ್ಟಿ ಹೇಳಿದ್ರು. ಅವರು ಆಂಧ್ರ ಪ್ರದೇಶದವರು ಎಂಬ ಭಾವನೆ ಬರಲ್ಲ. ಬಹಳ ಸಮಯದ ನಂತರ ಭೇಟಿಯಾಗುವ ಅವಕಾಶ ಸಿಕ್ಕಿತ್ತು. ಇತ್ತೀಚೆಗೆ ಉಡುಪಿ ಮಠಕ್ಕೆ ಬರಬೇಕು ಅಂತ ಹೇಳ್ಕೊಂಡಿದ್ರು. ನಾನು ಈ ಕಡೆ ಇದ್ದೆ, ಹಾಗಾಗಿ ಜೊತೆಗೆ ಮಠಕ್ಕೆ ಬಂದೆ. ಉಡುಪಿ ಅಷ್ಟಮಿಗೆ ಬರಬೇಕಾಗಿತ್ತು, ಸಾಧ್ಯವಾಗಿರ್ಲಿಲ್ಲ. ಎನ್ಟಿಆರ್ ಕುಟುಂಬದ ಜೊತೆ ಬಂದಿರೋದು ಖುಷಿಯಾಗಿದೆ ಅಂದ್ರು.
ಶ್ರೀಪಾದ್ರೆ, ಅಮ್ಮ ಸೈಡ್ರಲ್ಲಿ. ರಿಷಬ್ ಸರ್, ಒಂದು ಫೋಟೋಕ್ಕೆ ಮೀಡಿಯಾಕ್ಕೆ ಪ್ಲೀಸ್.
ಇನ್ನು ಇದೇ ಸಂದರ್ಭದಲ್ಲಿ ರಿಷಬ್ ಶೆಟ್ಟಿ ದೇವರು ಕೊಟ್ಟ ಗೆಳೆಯ ಅಂತ ಜೂನಿಯರ್ ಎನ್ಟಿಆರ್ ಹೇಳಿದ್ರು. 40 ವರ್ಷದಿಂದ ನನ್ನ ಅಮ್ಮನಿಗೆ ಮಗನನ್ನೊಮ್ಮೆ ಕೃಷ್ಣ ಮಠಕ್ಕೆ ಕರೆದುಕೊಂಡು ಬರಬೇಕು ಎಂಬ ಆಸೆ ಇದ್ದು ಅದು ಈಡೇರಿದೆ ಅಂದ್ರು. ಶ್ರಾವಣ ಮಾಸದ ವಿಶೇಷ ದಿನ ಹರಕೆ ಈಡೇರಿದ್ದು ಸಂತೋಷವಾಗಿದೆ. ನನ್ನ ಅಮ್ಮನ ಪೂರ್ವಿಕರು ಮೂಲತಃ ಕುಂದಾಪುರದವರಾಗಿದ್ದು.